ಅಣ್ಣ, ನಿಮ್ ಜೀವಕ್ಕೆ ಅಪಾಯ ಇದೆ.
ಏನ್ಲ ಬೊಗಳ್ತಾ ಇದೆಯಾ?
ಹೌದಣ್ಣ, ಆ ಜೀವ ಇಂದು ಜೊತೆ ಸೇರ್ಕೊಂಡು ನಿಮ್ಮನ್ನು ಮುಗಿಸ್ಬೇಕು ಅಂತ ಸ್ಕೆಚ್ ಹಾಕಿದಾನೆ.
ಮಹಾನಗರ ಅಂತ ವಿನೋದ್ ಪ್ರಭಾಕರ್ದು ಫಸ್ಟ್ ಮೂವಿ ಅವ್ರದ್ದು, ಅದು ಸ್ಟಾರ್ಟ್ ಆಗ್ತಾ ಇರುತ್ತೆ. ಟಕ್ಕಂತ ಇವ್ರು ಒಂದು ಫೋನ್ ಹೊಡೆದು, ನಮ್ಮ ಹುಡುಗ ಬರ್ತಾ ಇದ್ದಾರೆ, ಏನಾರೋ ಒಂದು ಚಾನ್ಸ್ ಅಂದ್ರೆ ಆಲ್ರೆಡಿ ಅದು ಫಿಕ್ಸ್ ಆಗೋಗಿ ಮುಹೂರ್ತ ಅವತ್ತೇ, ಮುಹೂರ್ತ ಅವತ್ತೇ ಕಳಿಸ್ತಾರೆ.
ಹ್ಮ್.
ಮುಹೂರ್ತ ಆಗ್ತಿದಂಗೆ ಬರೀ ಜಸ್ಟ್ ಫ್ರೆಂಡ್ ಕ್ಯಾರೆಕ್ಟರ್ ಸಿಗುತ್ತೆ, ಅವ್ರ ಜೊತೆ ಸುಮ್ಮನೆ ಫ್ರೆಂಡ್ ಆಗಿ ಓಡಾಡ್ಕೊಂಡಿರೋದು. ರಾಮಸ್ವಾಮಿ ಕೃಷ್ಣಸ್ವಾಮಿ ಅಂತ BN ಗಂಗಾಧರ್ದೇ ಓನ್ ಪಿಕ್ಚರ್ ಅದು.
ಹ್ಮ್.
ಅದ್ರಲ್ಲಿ ಬಂದು ಆಂಟಿ ಹೀರೋ ಆಗಿ ತಗೊಳ್ತಾರೆ. ಅಂದ್ರೆ ನವೀನ್ ಮಯೂರ್ ಇರ್ತಾರೆ, ಮೋಹನ್ ಇರ್ತಾರೆ, ಇಬ್ರು ಹೀರೋಯಿನ್ ಇರ್ತಾರೆ, ನನ್ನ ಜೊತೆ ಇನ್ನೊಬ್ಬನೂ ಇರ್ತಾನೆ, ಅವನ ಹೆಸರು ಸಂತೋಷ ಏನೋ. ನವನೀತ್ ಸಿಂಗ್ ಅಂತ ಹೀರೋಯಿನ್, ಶ್ರೀನಾಥ್ ಸರ್ ಮಾಡಿದ್ದಾರೆ. ಅದರಲ್ಲಿ ಸುಜನ್ ಲೋಕೇಶ್ ಅವರು ಸೈಡ್ ಆಕ್ಟಿಂಗ್ ಮಾಡಿದ್ದಾರೆ.
ಹ್ಮ್.
ಅದು ಫಸ್ಟ್ ಫಸ್ಟ್ ಅಲ್ಲಿ ಇರ್ಬೋದು. ಆಗ ನಾನು ಸೆಕೆಂಡ್ ಹೀರೋ ಮಾಡಿದ್ದೆ.
ಹ್ಮ್.
ಅದ್ರಲ್ಲಿ ಏನಾಗೋಯ್ತು, ಎಲ್ಲೋದ್ರೂ ನಂದೇ ಬಟ್ಟೆ, ನಂದೇ ಕಾರು, ನಂದೇ ಪೆಟ್ರೋಲು, ಆ ಥರ. ಆಮೇಲೆ ಅಲ್ಲಿ ಏನ್ ನನ್ಗೆ ಅಮೌಂಟ್ ಕೊಡ್ತಾ ಇದ್ರು, ಎಲ್ಲಾ ಮೂವಿದು ಹೇಳ್ತಾ ಇದೀನಿ, ಒಂದ್ ಮೂವಿದು ಹೇಳ್ತಾ ಇಲ್ಲ. ಯಾಕಂದ್ರೆ ಒಂದ್ ಮೂವಿದು ಅನ್ಕೊಂಡು ಅವ್ರು ಯಾರೋ ಹಿಂಗೆ ಹಿಂಗೆ ಕರ್ಕೊಬಿಟ್ಟಿದ್ರು. ಅದಕ್ಕೆ ಒಂದು ಫೇಮಸ್ ಹೀರೋ, ಈಗ ಅವ್ರ ತಮ್ಮ ಡೈರೆಕ್ಟರ್ ಆಗಿದ್ದಾರೆ, ಹೆಸರು ಹೇಳಲ್ಲ, ಅವರು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಬಂದಿರ್ತಾರೆ, ಅವರು ಇನ್ನೂ ಫಿಲಿಂ ಲ್ಯಾಂಡಿಗೆ ಬಂದೇ ಇರಲ್ಲ. ಅವಾಗ್ಲೇ ನೋಡೋ ಸತೀಶ್ ಕೆಡಬಂಸ್ ಅಂದ್ರೆ ಅವರೇ ಅಂತ ಅವ್ರ ತಮ್ಮನ್ ತೋರಿಸಿರೋದನ್ನ ಅವರು ನೆನೆಸ್ಕೊಂಡು ಹೇಳಿರ್ತಾರೆ. ಹೆಸರು ಆಮೇಲೆ ಹೇಳ್ತೀನಿ ಯಾರು ಅಂತ. ನಾನು ದರ್ಶನ್ ಮೂವಿಲಿ ನನಗೆ ಫುಲ್ಲು ಕರ್ರಗ್ ಮಾಡ್ತಾರೆ, ಮೇಕಪ್ ಅಲ್ಲೇ ಡಾರ್ಕ್ ಇದು. ನಾನು ಮಿರರ್ ನೋಡ್ಕೊಂಡ್ರೆ ನಂಗೆ ಅಸಹ್ಯ ಆಗ್ತಾ ಇದೆ. ನಾನು ಹೇಳ್ತಾ ಇದ್ದೀನಿ, ಸರ್ ನಾನು ಹೋಗಿ ಮುಖ ತೊಳ್ಕೊ ಬಂದ್ರು ಇದಕ್ಕಿಂತ ಚೆನ್ನಾಗಿರ್ತೀನಿ ಸರ್, ಮೇಕಪ್ಪೇ ಬೇಡ ನನಗೆ ಅಂತ. ಎಲ್ಲಾರನ್ನೂ ಕರೀತಾರೆ, ಏಯ್ ಏನಾಗಿದ್ಯಾ, ಏಯ್ ಏನಾಗಿದ್ಯಾ, ಎಲ್ಲರೂ ಏನಾಗಿದೆ ಚೆನ್ನಾಗಿದೆ ಅಂದ್ರೆ ನಂಗೆ ಅಳು ಬಂದ್ಬಿಡ್ತು. ಯಾಕಂದ್ರೆ ನನಗೇನು ಸುಮ್ಮನೆ ಕಾಣಿಸ್ತಿದ್ಯಾ ಮಿರರಲ್ಲಿ. ಆದ್ರೂ ಮೂವಿದ್ರಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಅಂತ ಎಲ್ಲ ಒಂದೇ ಫೋಟೋ ಇಟ್ಕೊಂಡಿದ್ದಾರೆ. ಅದರಲ್ಲೇ ನಾನು ಸಾಂಗಲ್ಲಿ ಇದ್ದೀನಿ ದರ್ಶನ್ ಜೊತೆ, ಅಲ್ಲಿ ಯಾಕೆ ಬೆಳ್ಳಗಿದ್ದೀನಿ? ನಾ ಸೆಕೆಂಡ್ ಹೀರೋ ಅಲ್ಲ ಅಂದ್ರೆ ನನಗೆ ಹೀರೋಯಿನ್ ಯಾಕೆ ಕೊಡ್ತಾರೆ ಸರ್? ನಾನು ಜಗಳ ಆಗಿದ್ಕೆ ಅರ್ಧ ಮೂವಿಗೆ ನನ್ನ ಹನಿಮೂನು ಮಾಡಿಸದೆ ಫ್ಲೈಟಲ್ಲಿ ಸಾಯಿಸ್ಬಿಟ್ಟು ಕಳಿಸ್ಬಿಡ್ತಾರೆ ಸರ್. ಆ ಟೈಮಲ್ಲಿ ದರ್ಶನ್ ಸರ್ BTM ಲೇಔಟಲ್ಲಿ ವಾಟರ್ ಟ್ಯಾಂಕ್ ಹತ್ರ ಮನೆ ಇತ್ತು. ಆ ರಾಕಿ ಅನ್ನೋ ನಾಯಿ ತುಂಬಾ ಹೈಬ್ರಿಡ್ ಇತ್ತು, ಅಂದ್ರೆ ಅದ್ರ ವ್ಯಾಲ್ಯೂ ಅವ್ರಿಗೆ ಗೊತ್ತಿರ್ಲಿಲ್ಲ. ಕಾರಣಾಂತರದಿಂದ ಅವ್ರು ಸೇಲ್ ಮಾಡಿದ್ರು. ಆ ನಾಯಿ ತಗೊಂಡು ಅದನ್ನ ಎಷ್ಟು ಶೋ ವಿನ್ ಮಾಡಿದೀನಿ ಅಂದ್ರೆ ಇನ್ನೂ ಸರ್ಟಿಫಿಕೇಟ್ ಎಲ್ಲ ಹಂಗೆ ಇಟ್ಕೊಂಡಿದೀನಿ. ಮನೆಯಲ್ಲಿ ಪಾರ್ವತಮ್ಮ ರಾಜ್ಕುಮಾರ್ ರೈಟ್ ಸೈಡ್ ಅಲ್ಲಿ ಹಾಸಿಗೆ ಮೇಲೆ ಕೂತಿದ್ರು, ರಾಜ್ಕುಮಾರ್ ಸರ್ ಒಳಗಡೆ ರೈಟ್ ಅಲ್ಲಿ ಇದ್ರು. ಪುನೀತ್ ರಾಜ್ಕುಮಾರ್ ಹಿಂಗ್ ಬಂದ್ಬಿಟ್ಟು ಅವ್ರ ಅಮ್ಮ ಅಪ್ಪನಿಗೆ ಕೈ ಕಾಲೆಲ್ಲ ಮುಗ್ದಿ ಹೋದ್ರು. ನಾವೆಲ್ಲ ಹಿಂಗೆ ಮಾತಾಡ್ತಾ ಇದ್ವಿ ಪಾರ್ವತಮ್ಮ ರಾಜ್ಕುಮಾರ್ ಜೊತೆ.
ಹ್ಮ್.
ಅವ್ರ ಮನೆ ಒಳಗೋಗಿ ಸದಾಶಿವನಗರಲ್ಲಿ ಇರೋ ಮನೆಗೆ ಹೋಗಿ ಕೊಟ್ಟಿರೋದು. ಎಲ್ಲಾರ್ಗು ಈಗ ಬಿಗ್ ಬಾಸ್ ಅಲ್ಲಿ ವಿನ್ನರ್ ಬಿಟ್ಟು ಮಿಕ್ಕಿದ ಎಲ್ಲಾರ್ಗು ರನ್ನರ್ ಅಪ್ ಇಂದ ಲಾಸ್ಟ್ RJ Amit Karibasappa ಅವ್ರಿಗೂ ಅಷ್ಟು ಜನಕ್ಕೂ, ಪ್ಲಸ್ ಅದ್ರ ಹಿಂದಿನ ಸೀಸನ್ ಯಾರ್ಯಾರು ನಂಗೆ ಪರಿಚಯ ಇದ್ದಾರೆ, ತುಕಾಲಿ ಸಂತೋಷ್ ಅವರು, ಆ ಥರ ಯಾರ್ಯಾರು ಬಿಗ್ ಬಾಸ್ ಅವ್ರು ಇದ್ದಾರೆ, ಅದು ಬಿಟ್ಟು ಬೇರೆ ಸ್ನೇಹಿತರನ್ನು ಕರೀತಾ ಇದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಮೇನ್ ಅವ್ರಿಗೋಸ್ಕರ ಒಂದು ಪಾರ್ಟಿ ಮಾಡ್ತಾ ಇದ್ದೀನಿ. ಅದು ಇನ್ನೊಂದು ವಾರ 10 ದಿವಸದಲ್ಲಿ ಮಾಡ್ತಾ ಇದ್ದೀನಿ. ಅದು ಒಂದು ದೊಡ್ಡ ನ್ಯೂಸ್ ಆಗುತ್ತೆ.
ರೀಸೆಂಟ್ ಆಗಿ
ಯಾಕಂದ್ರೆ ಗೆದ್ದವರು ಒಂದು ಟೀ ಕೊಡ್ಸಲ್ಲ. ಇವಾಗ ನೋಡಿ, ಅವ್ರು ಗೆದ್ದು ಬಂದ್ರು ಒಬ್ರಿಗೊಂದು ಊಟ ಕೊಡಿಸ್ಬಿಡ್ಲಿ ನೋಡೋಣ, ಗೆದ್ದೆ ಅಂತ ಒಂದು ಊಟ ಕೊಡಿಸ್ಲಿ ನೋಡೋಣ, ಇಲ್ಲ ಒಂದು ಟೀ ಕೊಡಿಸ್ಲಿ ನೋಡೋಣ.
ಹ್ಮ್.
ಕರ್ಸ್ಬಿಟ್ಟು ಹೊಡ್ಸೋದು, ರೌಡಿಸಮ್ ಮಾಡೋದು ಅವೆಲ್ಲ ನಂಗೆ ಇಷ್ಟ ಇಲ್ಲ. ನೋಡ್ಕೊಂಡು ನಕ್ಕೊಂಡು ನೀವು ಕೆಟ್ಟದಾಗ ಮಾಡಿದ್ರು ಹಾರ್ಟ್ ಸಿಂಬಲ್ ಹಾಕಿರ್ತೀನಿ. ಅದರ ಅರ್ಥ ಅದು ನಾನು ಖುಷಿಯಾಗಿದ್ದೀನಿ ಅಂತ ಅಲ್ಲ, ನೀವು ನನ್ನ ಕಣ್ಣಿಗೆ ಬಿದ್ದಿದ್ದೀರಾ ಅಂತ ಅರ್ಥ.